ನಾನು ರಾಜಸ್ಥಾನಲ್ಲಿ ಜೋಧ್ಪುರ್, ಉದಯ್ಪುರ್ನಲ್ಲಿ ಸುಮಾರು 34 ಜನ ಮಿನಿಸ್ಟರ್ಸು, ಒಂದು 5 ಜನ ಚೀಫ್ ಮಿನಿಸ್ಟರ್ಸು ಎಲ್ಲ ಪಾರ್ಟಿಸಿಪೇಟ್, ಒಂದು 7 ಜನ ಡೆಪ್ಯೂಟಿ CMs ಎಲ್ಲ ಬಂದಿದ್ದರು. ಮಿನಿಸ್ಟರ್ಸ್ ಕಾನ್ಫರೆನ್ಸ್ ಇತ್ತು, ವಾಟರ್ ರಿಸೋರ್ಸಸ್ಸು ಮತ್ತು ಜಲಶಕ್ತಿ ಸಂಬಂಧಪಟ್ಟಂತೆ ಎಲ್ಲ ಮಿನಿಸ್ಟರ್ಸ್ ಕಾನ್ಫರೆನ್ಸ್ ಇತ್ತು. ನಮ್ಮ ರಾಜ್ಯದಿಂದ ನಾನು, ಪ್ರಿಯಾಂಕ್ ಖರ್ಗೆ ಇಬ್ಬರು ಹೋಗಿದ್ದರು. ಅಲ್ಲಿ ನಮ್ಮ ರಾಜ್ಯದ ಅನೇಕ ವಿಚಾರಗಳನ್ನು ಪ್ರಸ್ತಾವನೆಯನ್ನು ಮಾಡಿದ್ರು. ಮಾಡಾದ್ಮೇಲೆ ಕೊನೆಗೆ ನಮ್ಮ ಜಲಶಕ್ತಿ ಮಂತ್ರಿಗಳ ಹತ್ರ ಪ್ರತ್ಯೇಕವಾಗಿ ಅದನ್ನು ಪ್ರಸ್ತಾವನೆ ಕೂಡ ಮಾಡಿದೆ. ಓಪನ್ ಸಭೆಯಲ್ಲೂ ಕೂಡ ಅದನ್ನು ಮಂಡಿಸಿದೆ. ಆಮೇಲೆ ನಮ್ಮ ACS ಅವರು ಕೂಡ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಏನೇನು ನಮಗೆ ಬಾಕಿ ಇದೆ, ಯಾವ ರೀತಿ ಹಣ ಬರಬೇಕು, ಏನು ಮಾತಾಗಿತ್ತು, ಏನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿತ್ತು, ನಮ್ಮ ಕರ್ನಾಟಕಕ್ಕೆ ಏನು ಅನ್ಯಾಯ ಆಗ್ತಾ ಇದೆ, ಇದೆಲ್ಲ ಕೂಡ ಮನ್ನಣೆ ಮಾಡಿದ್ರು. ಆಮೇಲೆ ಕೊನೆಗೆ ಅವರು ನಮಗೆ ಪ್ರತ್ಯೇಕವಾಗಿ ಟೈಮ್ ಕೊಡ್ತೀವಿ ಅಂತ ಹೇಳಿ 25ನೇ ತಾರೀಕು, ಅಂದರೆ ನಿನ್ನೆ ಟೈಮ್ ಕೊಟ್ಟಿದ್ದವರು. Full fledge team of irrigation ಮತ್ತು ಜಲಶಕ್ತಿ ಎಲ್ಲ ಆಫೀಸರ್ಸು ಕೂಡ ಅವರು ಕರೆಸಿದ್ರು ಮಂತ್ರಿಗಳು. ನಾವು ಕೂಡ ನಮ್ಮೆಲ್ಲ MDಗಳು, ACS, ನಮ್ಮ ಅಡ್ವೈಸರ್ಸು ಎಲ್ಲ ಕೂಡ ನಾವೆಲ್ಲ ಒಟ್ಟಿಗೆ ಒಂದು 20-25 ಜನ ಎಲ್ಲ ಕೂಡ ಒಟ್ಟಿಗೆ ಸೇರಿ ಒಂದು ದೊಡ್ಡ ಸಭೆ ಮಾಡಿ ನಮ್ಮ ಎಲ್ಲ ಪ್ರಪೋಸಲ್ಸ್ನೆಲ್ಲ ಕೊಟ್ಟಿದೆ. ನಿನ್ನೆ ಕೂಡ ನಾನು ದೆಹಲಿಯಲ್ಲಿ ಕೆಲವು ವಿಚಾರಗಳನ್ನು ಪ್ರೆಸ್ ಕಾನ್ಫರೆನ್ಸಲ್ಲಿ ಕೂಡ ನಾನು ತಿಳಿಸಿ, ಅಲ್ಲೇನು ನಾನು ಪ್ರಪೋಸಲ್ಸ್ ಕೊಟ್ಟಿದ್ದೆ ಒಂದು ಸ್ಮಾಲ್ ಬ್ರೀಫ್ ನೋಟನ್ನು ಕೂಡ ನಾನು ಅಲ್ಲಿ ಡಿಸ್ಟ್ರಿಬ್ಯೂಟ್ ಕೂಡ ನಾನು ಮಾಡಿದೆ. ಈ ಮಧ್ಯದಲ್ಲಿ ತುಂಗಭದ್ರಾ ನದಿ ವಿಚಾರದಲ್ಲಿ ಏನು ನಮಗೆ ಡ್ಯಾಮಲ್ಲಿ ಶಿಲ್ಟು ತುಂಬಿಕೊಂಡು ನಮಗೆ 27ರಿಂದ 30 TMC loss ಆಗ್ತಾ ಇದೆ, ಆ ವಿಚಾರ ಕೂಡ ಪ್ರಸ್ತಾವನೆಯನ್ನು ನಾವು ಮಾಡಿದ್ದೇವೆ. ಅದಕ್ಕೆ ಆಲ್ಟರ್ನೇಟ್ ಆಗಿ ನಾವು ನವಲೆ ಡ್ಯಾಮ್ ಮಾಡಬೇಕು ಅನ್ನೋದು ಒಂದಿತ್ತು. ಇನ್ನೊಂದು ಪ್ರಪೋಸಲ್ ಕೂಡ ನಮ್ಮ ಟೆಕ್ನಿಕಲ್ ಟೀಮ್ ನಮಗೆ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ನಾನು ಆಂಧ್ರ ಮಿನಿಸ್ಟ್ರು ಮತ್ತು ತೆಲಂಗಾಣ ಮಿನಿಸ್ಟ್ರು, ಮೂರು ಮಿನಿಸ್ಟರ್ಸು ಮತ್ತು ಆಫೀಸರ್ಸು ಒಂದು ಸಪ್ರೇಟ್ ಮೀಟಿಂಗನ್ನು ಕೂಡ ನಾವು ಮಾಡಿದೆವು. ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಗಮನಕ್ಕೂ ಕೂಡ ನಾವು ತೆಗೆದುಕೊಂಡು ಬಂದು ಈ ವಿಚಾರದಲ್ಲಿ. ಸೊ ನೀವು ನೀವು ಕೂತ್ಕೊಂಡು ಮಾತಾಡಿ, ಆಮೇಲೆ ನಿಮ್ಮದೆಲ್ಲ ಒಪ್ಪಿಗೆ ಆದರೆ ನಮ್ಮದು ನಾವು ಒಪ್ಕೊಂಡಿದ್ದೇವೆ ಅಂತ ಅವರು ಕೂಡ ತಿಳಿಸಿದ್ರು. ಸೊ ಮೂರು ಮೀಟಿಂಗ್ ಮಾಡಿ ನಾನು ಆಂಧ್ರ CM Jagan, ನಮ್ಮ ಚಂದ್ರಬಾಬು ನಾಯ್ಡು ಅವರು ಕೂಡ ನಾನು ಪ್ರತ್ಯೇಕವಾಗಿ ಫೋನ್ ಮಾಡಿ ಈ ರೀತಿ ನಮ್ಮದು ಪ್ರಪೋಸಲ್ ಇದೆ, ಇದ್ರ ಬಗ್ಗೆ ನಮಗೆ ಮೊದಲನೇ ವಾರ ಮಾರ್ಚ್ನಲ್ಲಿ ನಮಗೆ ಟೈಮ್ ಕೊಡಬೇಕು, ನಾವೆಲ್ಲ ಟೀಮ್ ಬರ್ತೇವೆ ಅಂಥೇಳಿ ಫ್ರಂಟ್ ಆಫ್ ಇರಿಗೇಷನ್ ಮಿನಿಸ್ಟ್ರೇ, ನಮ್ಮ ತೆಲಂಗಾಣ ಇರಿಗೇಷನ್ ಮಿನಿಸ್ಟ್ರು, ನಾವಿಬ್ಬರು ಕೂಡ ಅವ್ರ ಹತ್ರ ಮಾತಾಡಿ ಏನು ಅದು ಪ್ರಾಜೆಕ್ಟ್ ಅಂತ ನಾವು ತಿಳಿಸಿದ್ದೇವೆ. ಈಗ ನಾನು ವೆರಿ ಸಾರಿ, ಈ ಏಕ್ದಮ್ ನಿನಗೆ ಆ ಪ್ರಾಜೆಕ್ಟ್ ಅದನ್ನು ಸೆಕೆಂಡ್ ಆಲ್ಟರ್ನೇಟಿವ್ ಏನು ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕೆಂದರೆ ಅಂಟಿಲ್ ಅವ್ರ ಹತ್ರ ಶೇರ್ ಮಾಡಿದೆ, ಅವ್ರ ಒಪ್ಪಿಗೆ ಆಗದೆ ಯಾವ ರೀತಿ ಅನ್ನೋದು, ಯಾಕೆಂದರೆ ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಾಗಲ್ಲ. ಬಟ್ ಒಂದು ಹಿಂದೆ ಎಲ್ಲ ಶಿಲ್ಟ್ನ ತೆಗಿಬೇಕು ಅಂತ ಬೇಕಾದಷ್ಟು ಪ್ರಪೋಸಲ್ಸ್ ಇತ್ತು. ಆ ಶಿಲ್ಟು 24-25 TMC ಶಿಲ್ಟ್ನ ಎಲ್ಲಿ ಹಾಕೋದು, ಆಮೇಲೆ ಎಕ್ಸ್ಪೆಂಡಿಚರ್ ಏನು ಜಾಸ್ತಿ ಆಗ್ತದೆ, ಇದೆಲ್ಲ ಕೂಡ ನಮ್ಮ ಟೆಕ್ನಿಕಲ್ ಟೀಮು ಶಿಲ್ಟ್ನ ವಿಚಾರಕ್ಕೆ ಹೋಗೋದು ಬೇಡ, ಬಟ್ ನೀರು ಉಪಯೋಗಿಸ್ಕೊಳ್ಬೇಕು ಅನ್ನೋದು ಒಂದು ಅವರು ಕೂಡ ನಮಗೆ ಕೆಲವು ಪ್ರಪೋಸಲ್ಸ್ನ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವ್ರ ಹತ್ರ ಮಾತಾಡಿದ್ದೀನಿ. ಅವರು ಈ ವಾರ ಡೇಟ್ ಕೊಡ್ತಾರೆ. ನಾನೇ I will be in touch with you ಅಂತ ಚೀಫ್ ಮಿನಿಸ್ಟರ್ ಕೂಡ ತಿಳಿಸಿದ್ದಾರೆ ಚಂದ್ರಬಾಬು ನಾಯ್ಡು ಅವರು. ಸೊ ಸದ್ಯದಲ್ಲೇ ಅವ್ರು ಕೊಟ್ಟ ತಕ್ಷಣ ನಾನೇ ಬರ್ತೀನಿ ಅಂತ ಹೇಳಿದ್ದೇನೆ. I don't is senior leader of the country, we have to respect him. So I will only come personally ಅಂತ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ. ಸೊ ಅವರು ಅವ್ರದ್ದು ಟೈಮ್ ನೋಡಿಕೊಂಡು ಅವ್ರು ನಮಗೆ ತಿಳಿಸ್ತಾರೆ. That is one point. ಎರಡನೇದು ಲಿಂಕಿಂಗ್ ಆಫ್ ರಿವರ್ಸ್ ಬಗ್ಗೆ ಕೂಡ ಕೆಲವು ಪ್ರಸ್ತಾವನೆಗಳಿದೆ. ಅದು ಕೂಡ central government they are proposing ಇದು. ನಾವು ನಮ್ದು ಏನು ಶೇರ್ ಬೇಕು ಆ ಶೇರ್ ವಿಚಾರ ಕೂಡ ನಾವು ಪ್ರಸ್ತಾವನೆಯನ್ನು ನಾವು ಮಾಡಿದ್ದೇವೆ. ಮೂರನೇದು ಸುಮಾರು 11,122 ಕೋಟಿ ಯಾವುದಾದ್ರು ಯೋಜನೆಗಳಿದೆ ಅಂತ ಕೆಲವರು ಆಲೇ ಮೀಡಿಯಲ್ಲಿ ಕೆಲವರು ಪ್ರಿಂಟ್ ಇತ್ತು, ನಾನು ಫ್ಲೈಟಲ್ಲಿ ಬರಬೇಕಾದ್ರೂ ಕೂಡ ನಾನು ನೋಡಿದೆ, ಕೆಲವೆಲ್ಲ ಬರೆದಿದ್ದೀರಿ. ಸೊ ಯಾವುದಾದ್ರು ಹೊಸ ಪ್ರಾಜೆಕ್ಟ್ಸ್ಗಳು ಕೂಡ ನಾವು ಕೊಟ್ಟಿದ್ದೇವೆ. ಇನ್ನು ಕೆಲವು ಅನೇಕ ಪ್ರಾಜೆಕ್ಟ್ಗಳು ಆಲ್ ಡ್ಯಾಮ್ಸ್ ಗೇಟ್ಗಳನ್ನ ಬದಲಾವಣೆ ಮಾಡಲಿಕ್ಕೆ ಮತ್ತು ಆ ಡ್ಯಾಮ್ಗಳಲ್ಲಿ ಸೇಫ್ಟಿ ಮೆಷರ್ಸ್ಗೆ ಏನೇನು ಮಾಡಬೇಕು ಅದಕ್ಕೂ ಕೂಡ ಒಂದು ಸಪ್ರೇಟು ಒಂದು ಎಲ್ಲ ಒಂದು ರಿಪೋರ್ಟ್ನ ರೆಡಿ ಮಾಡಿಸ್ತಾ ಇದ್ದೀನಿ. ಟೆಕ್ನಿಕಲ್ ಟೀಮು ಅದಕ್ಕೆ ಹೋಗಿ ಕೆಲಸ ಮಾಡ್ತಾಯಿದೆ, ಅದಕ್ಕೊಂದು ಮಾಡ್ತಾಯಿದ್ದೀನಿ. ಎರಡನೇದು, ಮೂರನೇದು ಆಟೋಮೇಷನ್ ಆಫ್ ಕ್ಯಾನಲ್ಸ್. ಸೊ ಕೊನೆ ಟೈಲೆಂಡ್ವರೆಗೂ ನೀರು ಹೋಗಲಿಕ್ಕೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಅನ್ನೋದು ಕೂಡ ಕೆಲವು ಆಗಲೇ ಒಂದು 2-3 ಪ್ರಾಜೆಕ್ಟ್ ನಾವು ತೆಗೆದುಕೊಂಡಿದ್ದೇವೆ. ಸೊ ಅದೇ ಮಾದರಿಯಲ್ಲಿ ಸ್ವಲ್ಪ ಇನ್ನೂ ಇಂಪ್ರೂವ್ಡ್ ವರ್ಷನ್ನು ಈಗಿರೋ ಹೊಸ ಟೆಕ್ನಾಲಜಿಲಿ ಅದು ಕೂಡ ಈಗಾಗಲೇ ನಮ್ಮ ಟೆಕ್ನಿಕಲ್ ಟೀಮು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅದಾದಮೇಲೆ ನನಗೆ ನೆಕ್ಸ್ಟ್ 18ನೇ ತಾರೀಕು ಅಷ್ಟೊತ್ತಿಗೆ ನಾವು ಬರ್ತೇವೆ ಅಂತ ತಿರ್ಗಾ ಅವ್ರಿಗೆ ನಾವು ಟೈಮ್ ತೆಗೆದುಕೊಂಡಿದ್ದೇವೆ. ಅವ್ರಿಗೆ ಕೆಲವು ಇನ್ನೂ ಪ್ರಪೋಸಲ್ಸ್ನ ಕೊಟ್ಟಿದ್ದೇವೆ. ಸೊ ನಮ್ಮ ಜಲಶಕ್ತಿ ಮಂತ್ರಿಗಳು, ರಾಜ್ಯ ಮಂತ್ರಿಗಳು ಸೋಮಣ್ಣವರು ಕೂಡ ಅವ್ರಿಗೂ ಗಮನಕ್ಕೆ ನಾವು ತಂದಿದ್ದು. ಯಾಕೆಂದರೆ ಅವರ ಸ್ಟೇಟ್ ಮಿನಿಸ್ಟ್ರು ಅವ್ರನ್ನ ಬಿಟ್ಟು ನಾವು ಮಾಡೋದು ಸರಿ ಇಲ್ಲ ಅಂತೇಳಿ ಅವರು ಪಾಪ ಬೇರೆ ಏನೋ ಪ್ರೋಗ್ರಾಮ್ ಇತ್ತು ಎಲ್ಲ ಬಿಟ್ಟು ಅವರು ಕೂಡ ಬಂದು ಪಾರ್ಟಿಸಿಪೇಟ್ ಮಾಡಿ ನಮ್ಮ ರಾಜ್ಯಕ್ಕೆ ಇದಕ್ಕೆ ಏನು ಬೇಕೋ ಅವರು ಕೂಡ ಮಾತಾಡಿದ್ದಾರೆ. ಮೇಕೆದಾಟು ವಿಚಾರದಲ್ಲೂ ಕೂಡ ನಾವು ಪ್ರಸ್ತಾವನೆಯನ್ನು ಮಾಡಿದ್ದೇವೆ. ಯಾಕೆಂದರೆ ನಮಗೆ ಸುಮ್ಮನೆ ಡಿಲ್ಲಿ ಮಾಡಿಕೊಂಡು ಅವರು ಸ್ಪೆಸಿಫಿಕ್ ಆಗಿ Central Govt ಅವ್ರ ಸ್ಟ್ಯಾಂಡ್ ಏನು ಅಂತ ಹೇಳಬೇಕು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ. ಯಾಕೆಂದರೆ ನಮ್ಮ ಹಿಂದೆ ಎಲ್ಲ ಕಮಿಟಿ ಮೀಟಿಂಗ್ಸ್ಗಳಲ್ಲೆಲ್ಲ ಕೂಡ ಭಾಳ ಸ್ಪೆಸಿಫಿಕ್ ಕೇಳಿದರು. ಅದನ್ನು ಸುಪ್ರೀಂ ಕೋರ್ಟ್ಗೆ ಅವ್ರ ಸ್ಟ್ಯಾಂಡ್ ಏನಿದೆ ಅಂತ ಕೂಡ ಅವ್ರು ತಿಳಿಸಲಿ ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ. ನಮ್ಗೆ ಯಾರಿಗೂ ತಮಿಳ್ನಾಡಿಗೂ ಬೆನಿಫಿಟ್ ಆಗಲಿ, ನಮಗೂ ಬೆನಿಫಿಟ್ ಆಗಲಿ, ನಾವೇನು ಅದರಲ್ಲೇನು ಯಾರಿಗೆ ಅವ್ರಿಗೆ ನಮಗೆ ಯಾರಿಗೂ ವಿರೋಧ ಏನಿಲ್ಲ ನಮಗೆ. ಯಾಕೆಂದರೆ ಪೊಲಿಟಿಕಲಿ ನಾವು we may be partners, but still ಅವ್ರಿಗೂ ಪೊಲಿಟಿಕಲಿ ಅಪೋನೆಂಟ್ ಪಾರ್ಟೀಸು, ನಾವೇನೋ ಅವ್ರಿಗೆ ತೊಂದರೆ ಮಾಡ್ತೀವಿ ಅನ್ನೋದು ಭಾವನೆ ಇದೆ. ಇನ್ನೊಂದು ಪೆನ್ನಾ ರಿವರಲ್ಲೂ ಕೂಡ ಸ್ವಲ್ಪ ಡಿಸ್ಪ್ಯೂಟ್ಸು, ಇಬ್ಬರಿಗೂ ಕೂಡ ಡಿಸ್ಪ್ಯೂಟ್ಸು ಅದು ಕೂಡ ಇದೆ. ಸೊ ವಯಾ ಮೀಡಿಯಾ ಏನಾದ್ರು ಒಂದು ಫಾರ್ಮಾಲಿಟಿ ಮಾಡೋಕ್ಕೆ ಸಾಧ್ಯನಾ ಅನ್ನೋದು ಕೂಡ ನಾವು ಪ್ರಸ್ತಾವನೆಯನ್ನು ಮುಂದಕ್ಕೆ ಚರ್ಚೆ ಮಾಡೋಕ್ಕೆ ಒಂದು ಅವಕಾಶ ಗೇಟ್ ಓಪನ್ ಮಾಡಿ ಅಂತ ಅವ್ರಿಗೆ ತಿಳಿಸಿದ್ದೇವೆ ನಾವು. ಯಾಕೆಂದರೆ ಲಾಸ್ಟ್ ಇಯರ್ ಕೂಡ 300 ಚಿಲ್ಲರೆ TMC ನೀರು ಸಮುದ್ರಕ್ಕೆ ಹೋಗಿದೆ. ಅದಕ್ಕಿಂತ ವರ್ಷ ಸುಮಾರು 400 ಚಿಲ್ಲರೆ ಎಕ್ಸಸ್ ನೀರು ಕೂಡ ಹೋಗಿದ್ದು ಸಮುದ್ರಕ್ಕೆ. ಅವ್ರಿಗೇನು ಅವ್ರಿಗೆ ಕೋಟ ಇತ್ತು, ಆ ಕೋಟಕ್ಕಿಂತ ಜಾಸ್ತಿ ಹೋಗಿದ್ದನ್ನು ನಾವ್ಯಾರೂ ತಡೀಲಿಕ್ಕೆ ಸಾಧ್ಯ ಇಲ್ಲ, ಉಪಯೋಗಿಸ್ಕೊಳ್ಳೋಕ್ಕೂ ಆಗಲಿಲ್ಲ. ಆ ದೃಷ್ಟಿಯಿಂದ ಇವತ್ತು ನಾವು ಈ ವ್ಯವಸ್ಥೆಗೆ ನಾವು ಹೋಗಿದ್ದೇವೆ. ಜೊತೆಗೆ ನಾವು ಕೃಷ್ಣ ಸಂಬಂಧಪಟ್ಟಂತೆ ಆಲ್ಮಟ್ಟಿ ಏನು ಗೆಜೆಟ್ ನೋಟಿಫಿಕೇಷನ್ನು ಉಳ್ಕೊಂಡಿದೆ, ಅದಕ್ಕೆ ಕೂಡ ನೀವು ನಮಗೆ ಆದಷ್ಟು ಜಲ್ದಿ ನೀವೇ ಒಂದು ಗೆಜೆಟ್ ಮಾಡಬೇಕು. ಕೋರ್ಟ್ಗೂ ಕೂಡ, ಯಾಕೆಂದ್ರೆ ನಮ್ಮ ಶೇರ್ ಅದು ನಾವು ರೈಸ್ ಮಾಡಬೇಕಾದ್ದು 524ಕ್ಕೆ ಎತ್ತಬೇಕಾದ್ದು ನಮ್ಮ ಡ್ಯೂಟಿ.
ಅದನ್ನು ಕೂಡ ನೀವು ಅದಕ್ಕೆ ಪರ್ಮಿಷನ್ಗೆ ನೀವು ವ್ಯವಸ್ಥೆ ಮಾಡಬೇಕು. ಯಾಕೆಂದರೆ ಕೆಲವು ಕಡೆ ಈಗಾಗಲೇ ನಮ್ಗೆ ಅದು ಸಿಗ್ತದೆ ಅಂತ ನಾವು ಕೆಲಸ ಮಾಡ್ತಾಯಿದ್ದೀವಿ. ಆಗಲೇ ನಾವು ಕೆಲವು ಕಡೆ ಚಾನಲ್ಗಳೆಲ್ಲ ಮಾಡ್ತಾಯಿದ್ದೀವಿ, ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ. ಲ್ಯಾಂಡ್ ಅಕ್ವಿಷನ್ ಹೋಗಬೇಕು ಅಂತೇಳಿ ಬೆಳಗಾಮಲ್ಲಿ ನಮ್ಮ ಚೀಫ್ ಮಿನಿಸ್ಟ್ರು ಈಗಾಗಲೇ ಕೆಲವು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಒನ್ ಟೈಮಾಗೆ ನಾವು ಲ್ಯಾಂಡ್ ಅಕ್ವಿಷನ್, ಯಾಕೆಂದರೆ cost day by day cost ಜಾಸ್ತಿ ಆಗ್ತದೆ ಅಂಥೇಳಿ ಅವ್ರದ್ದು ರೈತರು ಕೂಡ ನಮ್ದು ಎಲ್ಲಿ ಮುಳುಗಡೆ ಆಗ್ತದೆ ಏನು ಎತ್ತ ಅಂತೇಳಿ ಸ್ಟೇಜ್ ಬೈ ಸ್ಟೇಜ್ ಆಗಬೇಕು ಅಂತ ಇದ್ರು ಕೂಡ ಕೆಲವುದೆಲ್ಲ ಭಾಳ ಒತ್ತಡ ಇದೆ. ಅದಕ್ಕೆ once for all we have to close it, ಯಾಕೆಂದರೆ ಪ್ರಾಜೆಕ್ಟ್ ಭಾಳ ಜಾಸ್ತಿ ಆಗ್ತದೆ ಅನ್ನೋದು ಕೂಡ ಇದೆ. ಆಮೇಲೆ Kalasa-Banduri ಪ್ರಾಜೆಕ್ಟ್ ವಿಚಾರದಲ್ಲೂ ಕೂಡ ನಮಗೆ ಫಾರೆಸ್ಟ್ ಕ್ಲಿಯರೆನ್ಸು ಅವರು ಅಶ್ಯೂರ್ ಮಾಡಿದರು ಮಿನಿಸ್ಟ್ರು. ನೆಕ್ಸ್ಟು ಒಂದು ಮೀಟಿಂಗ್ ಮಾಡಿ, ಯಾಕೆ ನಾನು chief minister prime minister meet ಮಾಡಿದಾಗ ನಾನು ಆಥರೈಸ್, ಯಾಕೆಂದರೆ ಅದಕ್ಕೆ ಬೋರ್ಡ್ಗೆ ಪ್ರೈಮ್ ಮಿನಿಸ್ಟ್ರೇ ಅದಕ್ಕೆ ಅಧ್ಯಕ್ಷರಿದ್ದಾರೆ, ಎಲ್ಲ ನಾನು ಮಿನಿಸ್ಟ್ರಿಗೆ ಆಥರೈಸ್ ಮಾಡಿದ್ದೀನಿ ಅಂತ ಕೂಡ ಅವರು ತಿಳಿಸಿದರು. ನಿನ್ನೆ ಜಾರ್ಜ್ ಅವರು ಕೂಡ ಅವರ ಕೆಲವು Pump storage ವಿಚಾರದಲ್ಲಿ ಜಾರ್ಜು ನಮ್ಮ ಸೆಕ್ರೆಟರಿಯವರು ಪರ್ಸನಲಾಗಿ ಹೋಗಿ ಅವ್ರು ಯಾದವ್ ಅವ್ರನ್ನ ಮೀಟ್ ಮಾಡಿದರು.
Pump storage.
ಅಲ್ಲೂ ಕೂಡ ಈ ವಿಚಾರ ಪ್ರಸ್ತಾವನೆ ಬಂದಿದೆ. ಸೊ ಅಲ್ಲೂ ಕೂಡ ನಾವು ಪ್ರೆಷರ್ ಬಿಲ್ಡಪ್ ಮಾಡ್ತೀವಿ. ಯಾಕೆಂದರೆ ಟೆಂಡ್ರು ಕೂಡ ಕರೆದುಬಿಟ್ಟಿದ್ವಿ ನಾವು, ಟೆಂಡ್ರು ಫೈನಲೈಸ್ ಆಗಿದೆ, ಕೆಲಸ ಒಂದು ಪ್ರಾರಂಭ ಮಾಡಬೇಕು. ಅದು ಯಾರಿಗೂ ಏನು ತೊಂದರೆ ಏನಿಲ್ಲ. ವೈಲ್ಡ್ ಲೈಫ್ ಕ್ಲಿಯರೆನ್ಸ್ಗೆ ಆಗಿದೆ. ಈ ಮಧ್ಯೆ ನಾನು ಪ್ರಹ್ಲಾದ್ ಜೋಶಿಯವರು ಕೂಡ ಪರ್ಸನಲಾಗಿ ಹೋಗಿ ರಿಕ್ವೆಸ್ಟ್ ಮಾಡಿದ್ದೆ, ನಾನು ಮಾತಾಡ್ತೀನಿ ಅಂತ ಅವರು ಕೂಡ ಹೇಳಿದರು. ಸೊ ಹಿಂಗೆ ಇಂಟರ್ಲಿಂಕಿಂಗು ಏನು ಸ್ಕೀಮ್ಸ್ ಇದೆ, ಮಹಾನದಿ, ಗೋದಾವರಿ ಬೇಸಿನು, ಕೃಷ್ಣಾ ಕಾವೇರಿ ಮತ್ತು ಪೆನ್ನಾರ್ ಬಲ, ಈ ವಿಚಾರ ಕೂಡ ನಾವು ಅದಕ್ಕೆ ಪ್ರಸ್ತಾವನೆಯನ್ನು ಮಾಡಿದ್ದೇವೆ. ಕೂತ್ಕೊಂಡು ಯಾರ್ಯಾರಿಗೆ ನಮ್ಗೇನು ಶೇರ್ ಬರಬೇಕು, ಬೇರೆಯವ್ರಿಗೂ ಕೂಡ ನಾವು ಅದಕ್ಕೆ ಇಂಟರ್ಫಿಯರ್ ಆಗಿ ಹೋಗಲ್ಲ ಅಂತ ಕೂಡ ನಾವು ತಿಳಿಸಿದ್ದೇವೆ. ಸೊ ಆಮೇಲೆ ಈ ಏನು ಮುಖ್ಯವಾಗಿ ಮೈನರ್ ಇರಿಗೇಷನ್ದು ಕೂಡ ಅವರು ಕೂಡ ಕೆಲವು ಪ್ರಾಜೆಕ್ಟ್ಸು RRR ಅಂತ ಒಂದು ಸ್ಕೀಮ್ ಇದೆ, ಅದನ್ನು ಕೂಡ ನಮ್ಮ ಮೈನರ್ ಇರಿಗೇಷನ್ ಮಿನಿಸ್ಟ್ರು ಅದನ್ನು ಲಿಸ್ಟ್ ಮಾಡಿಕೊಂಡು Bosaraj ಅವರು ಕೂಡ ತೆಗೆದುಕೊಂಡು ಅವರು ಜೊತೆಲೇ ನಮ್ಮ ಜೊತೆಲೇ ಬಂದಿದ್ದರು.
Bosaraj.
ಸೊ ಅವರು ಕೂಡ ಇದನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ. ಅವರು ಒಂದು 3,000 ಕೋಟಿ ರೂಪಾಯಿ ಅಷ್ಟು, ನಾವೊಂದು 11,000, ಅವರೊಂದು 3,000 ಚಿಲ್ಲರೆ ಕೋಟಿ ಒಟ್ಟು ಇರಿಗೇಷನ್ ಸಂಬಂಧಪಟ್ಟಂತೆ. ಏಕೆಂದರೆ ರಾಜಸ್ಥಾನ ಆದಮೇಲೆ ನಮ್ಮದೇ ದೊಡ್ಡ ಸ್ಟೇಟು, ಇನ್ನು ನೀರಾವರಿಗೆ ಹೆಚ್ಚಿಗೆ ಅವಕಾಶ ಇರೋಂಥ ಸ್ಟೇಟು, ಬರಗಾಲ ಇದು ಒಣಭೂಮಿ ಜಾಸ್ತಿ ಇರುವಂಥ ಇದು. ಸೊ ಹೆಚ್ಚಿಗೆ ನೀರಾವರಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ ಅನ್ನೋದನ್ನು ಅವ್ರಿಗೆ ಪ್ರಸ್ತಾವನೆಯನ್ನು ನಾವು ಮಾಡಿದ್ದೇವೆ. ಬಟ್ ನನಗೆ ಭಾಳ ಸಂತೋಷ, the central minister was very accommodative. ಅವರು ಭಾಳ ನಮಗೆ ಪ್ರಾಜೆಕ್ಟ್ಸ್ ಏನೇನು ನಮಗೆ ಎಲಿಜಿಬಿಲಿಟಿ ಇರ್ತದೋ ನಾವು ಖಂಡಿತ ನಾವು ಸಹಾಯ ಮಾಡ್ತೀವಿ ಅಂತೇಳಿ ನಮಗೆ ಆಶ್ವಾಸನೆ ಕೂಡ ಅವರು ಕೊಟ್ಟಿದ್ದಾರೆ. ಈ ವಿಚಾರನ ತಮಗೆ ತಿಳಿಸ್ಬೇಕು ಅಂತ ಬಂದಿದೆ. ಮತ್ತು ಮಾಡರ್ನೈಸೇಷನ್ನು ರಿನೋವೇಷನ್ಗೆ ಕೆಲವು 4 ಪ್ರಪೋಸಲ್ಸ್ನ ಈ ಘಟಪ್ರಭಾ ಮತ್ತು ಮಲ್ಲಪ್ರಭಾ ಕ್ಯಾನಲ್ಗಳಲ್ಲಿ ಇಂಡಿ ಬ್ರಾಂಚಿಂದ ಹಿಡಿದು ಚಿಕ್ಕೋಡಿ ಕ್ಯಾನಲ್ ಕೂಡ ಅದು ಕೂಡ ಸುಮಾರು ಒಂದು 1.82 lakhs hectares, ಸುಮಾರು 5 ಜಿಲ್ಲೆ ಬಿಜಾಪುರ, ಧಾರವಾಡ, ಬೆಳಗಾಂ, ಬಾಗಲಕೋಟ್, ಗದಗ, ಕೊಪ್ಪಳ, ರಾಯಚೂರು 6 ಜಿಲ್ಲೆ ಆ ಸಂಬಂಧ ಯುನೈಟೆಡ್ ಡಿಸ್ಟ್ರಿಕ್ಟ್ಸು ಕೂಡ ಹೆಲ್ಪ್ ಆಗುವಂಥದ್ದು ಕೂಡ ಅದನ್ನು ನಾವು ಕೂಡ ಒಂದು ಕೊಟ್ಟಿದ್ದೇವೆ. ಸೊ ಹಿಂಗೆ 6 ಪ್ರಪೋಸಲ್ಸ್ನ ನಾವು ಮೇಜರ್ ಈಗ ಪ್ರಪೋಸಲ್ಸ್ನ ಕೊಟ್ಟಿದ್ದೇವೆ. ಇನ್ನು ಮಿಕ್ಕಿದ್ದು ಮಾಡಿದೆ. ಆಮೇಲೆ ಆಲ್ MPsಗೆ ನಮ್ಮ ಆಫೀಸರ್ಸ್ಗೆ ಹೇಳಿದ್ದೀನಿ, ನಾನು ಅವ್ರ ಹತ್ರ ಎಲ್ಲ ಮಾತಾಡ್ತೀನಿ ಈ ಸೆಷನ್ ಟೈಮ್ ಒಳಗಡೆ. ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ವೈಯಕ್ತಿಕವಾದ ಅವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಪ್ರಪೋಸಲ್ಸು ಮತ್ತು ರಾಜ್ಯಕ್ಕೆ ಹಿತವಾದಂಥ ಪ್ರಪೋಸಲ್ಸ್ ಏನು ಕೊಟ್ಟಿದೆ ಅದನ್ನು ಕೂಡ ಎಲ್ಲರಿಗೂ ಇಂಡಿವಿಜುವಲಾಗಿ ನಾನು ಅವ್ರಿಗೆ ಬರಿತೀನಿ. ಮತ್ತು ಅವ್ರನ್ನೂ ಎಲ್ಲ ಕೂಡ ಅದು ಹೋಗಿ ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೇನು, ಯಾಕೆಂದರೆ ಅವರವ್ರ ಕ್ಷೇತ್ರಕ್ಕೆ ಅವರವರು ಜವಾಬ್ದಾರಿ ತೆಗೆದುಕೊಂಡು ಅವರು ಸ್ಯಾಂಕ್ಷನ್ ಮಾಡಿಸ್ಕೊಳ್ಳುವಂಥ ಜವಾಬ್ದಾರಿ ಅವ್ರ ಮೇಲೂ ಕೂಡ ಇರ್ತದೆ. ಯಾಕೆಂದರೆ ಕೆಲವರೆಲ್ಲ ನಮಗೇನು ತಿಳಿಸಿಲ್ಲ, ನಮಗೇನು ಮಾಡಿಲ್ಲ, ನಮ್ಗೆ ಗೊತ್ತಿಲ್ಲ ಅನ್ನೋದೆಲ್ಲ ಮಾಡ್ತಾಯಿದ್ರು. ಸೊ ನಾನಂತೂ ಓಪನ್ ಆಗಿ ರಾಜ್ಯಕ್ಕೆ ಯಾರು ಸಹಾಯ ಮಾಡ್ತೀವಿ ಅಂತ ಇಷ್ಟಪಡ್ತಾರೆ ಎಲ್ಲರಿಗೂ ಕೂಡ ಅವಕಾಶವನ್ನು ಮಾಡ್ತೇವೆ. ಇನ್ನು 5,400 ಕೋಟಿದು ಕೂಡ ಅವರೇನು ಟೆಕ್ನಿಕಲ್ ಪಾಯಿಂಟ್ಸ್ ಹೇಳ್ತಾಯಿದ್ರು, ನೀವು ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ, ಎಲ್ಲ ನಾವೇನೇನು ಸಬ್ಮಿಟ್ ಮಾಡಬೇಕು ಮಾಡಿದ್ದೀವಿ. ಅಪ್ಪರ್ ಬರ್ದಾದ್ರು ಅದನ್ನು ಪೊಲಿಟಿಕಲಿ ಅವರು ಕ್ಯಾಬಿನೆಟಲ್ಲೇ ತೀರ್ಮಾನ ಮಾಡಬೇಕು, ಅದನ್ನು ಪೆಂಡಿಂಗ್ ಇದೆ.